ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ತಿರೋ ಸುದ್ದಿ ಕೇಳಿದ್ರೆ ನಿಜಕ್ಕೂ ನಿಮಗೆ ಶಾಕ್ ಆಗುತ್ತೆ. ಹೌದು, ಭಾರತದ ಇತಿಹಾಸದಲ್ಲೇ ನಾವು ಇಂತಹ ಒಂದು ದೃಶ್ಯವನ್ನ ನೋಡಿರ್ಲಿಲ್ಲ ಅನ್ಸುತ್ತೆ. ಒಂದು ಕಡೆ ನೇಪಾಳದ ಗಡಿ, ಅಲ್ಲಿ ಕಿಲೋಮೀಟರ್ ಗಟ್ಟಲೆ ಉದ್ದದ ಸಾಲುಗಳು, ಗಂಟೆಗಟ್ಟಲೆ ಕಾಯ್ತಾ ಇರೋ ಜನ. ಇವರೆಲ್ಲ ಯಾರು? ಟೂರಿಸ್ಟ್ಗಳ ಅಲ್ವೆಗೆಲ್ಲ. ಇವರೆಲ್ಲ ಭಾರತವನ್ನ ಬಿಟ್ಟು ಓಡಿ ಹೋಗ್ತಾ ಇರೋರು. ಹೌದು, ನೀವು ಕೇಳಿದ್ದು ನಿಜ. ಇಷ್ಟು ದಿನ ಭಾರತಕ್ಕೆ ನುಸುಳ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನ ಕೇಳಿದ್ವಿ. ಆದ್ರೆ ಈಗ ಸೀನ್ ಉಲ್ಟಾ ಆಗಿದೆ. ಬರೋಬ್ಬರಿ ಎರಡು ಪಾಯಿಂಟ್ ಆರು ಎಂಟು ಲಕ್ಷ, ನಾನು ಮತ್ತೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಎರಡು ಪಾಯಿಂಟ್ ಆರು ಎಂಟು ಲಕ್ಷ ಬಾಂಗ್ಲಾದೇಶಿಗಳು ಮತ್ತು ರೋಹಿಂಗ್ಯಾಗಳು ಈಗ ರಾತ್ರೋರಾತ್ರಿ ಗಂಟು ಮುಟ್ಟೆ ಕಟ್ಕೊಂಡು ಭಾರತದಿಂದ ಕಾಲ್ಕಿತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ಅದೇ S I R. ಬರೀ ಮೂರು ಅಕ್ಷರಗಳು, ಆದ್ರೆ ಈ ಮೂರು ಅಕ್ಷರಗಳು ಇವತ್ತು ಅಕ್ರಮ ವಲಸಿಗರ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದೆ. ಅಷ್ಟಕ್ಕೂ ಏನಿದು S I R? Mamata Banerjee ಯಾಕೆ ತಕ್ಷಣ ಇದನ್ನ ನಿಲ್ಲಿಸಿ ಅಂತ ಕೇಂದ್ರ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ? ಅಮಿತ್ ಶಾ ಅವರ ಪ್ಲಾನ್ ಏನು? ಮತ್ತು ಶೇಕ್ ಖಾನ್ ಆಗಿದ್ದವರು ಮಂಡಲ್ ಬಿಸ್ವಾಸ್ ಆಗಿ ಹೇಗೆ ಬದಲಾದ್ರು? ಈ ದೊಡ್ಡ ಮ್ಯಾಜಿಕ್ ಶೋ ಹಿಂದಿನ ಅಸಲಿ ಕತೆಯಾದ್ರಿಗೇನು? ಬನ್ನಿ, ಈ ರೋಚಕವಾದ ಮತ್ತು ದೇಶದ ಭದ್ರತೆಯ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಸ್ಟೋರಿಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಏನಿದು S I R? ಇದರ full form special intensive revision, ಅಂದ್ರೆ ವಿಶೇಷ ತೀವ್ರ ಪರಿಷ್ಕರಣೆ ಅಂತ. ಅಂದ್ರೆ ಮತದಾರರ ಪಟ್ಟಿ ಅಥವಾ ಎಲೆಕ್ಟೋರಲ್ ರೋಲ್ ಏನಿದೆ ಅಲ್ವಾ, ಅದನ್ನ ಕ್ಲೀನ್ ಮಾಡೋ ಪ್ರೋಸೆಸ್ ಇದು. ನೋಡಿ, ಸದ್ಯಕ್ಕೆ ಭಾರತದ ಒಂಬತ್ತು ರಾಜ್ಯಗಳಲ್ಲಿ ಈ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಇದರ ಅತಿ ದೊಡ್ಡ ಇಂಪ್ಯಾಕ್ಟ್ ಅಥವಾ ಭೂಕಂಪ ಆಗ್ತಿರೋದು ಎಲ್ ಗೊತ್ತಾ? ಅದು ವೆಸ್ಟ್ ಬೆಂಗಾಲ್ನಲ್ಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ವೆಸ್ಟ್ ಬೆಂಗಾಲ್ ಅಂದ್ರೆ ಬಾಂಗ್ಲಾದೇಶಕ್ಕೆ ಅಂಟಿಕೊಂಡಿರುವಂತಹ ರಾಜ್ಯ. ಅಲ್ಲಿನ ಬಾರ್ಡರ್ ಹೇಗಿದೆ ಅಂದ್ರೆ ಮನೆಯ ಹಿತ್ತಲಲ್ಲಿ ಬೇಲಿ ದಾಟಿದ್ರೆ ಸಾಕು, ಇನ್ನೊಂದು ದೇಶ ಸಿಗುತ್ತೆ. ಇಷ್ಟು ದಿನ ಏನಾಗ್ತಾ ಇತ್ತು ಅಂದ್ರೆ ಎಲೆಕ್ಷನ್ ಹತ್ರ ಬಂತು ಅಂದ್ರೆ ಸಾಕು, ವೋಟರ್ ಲಿಸ್ಟ್ನಲ್ಲಿ ಹೊಸ ಹೊಸ ಹೆಸರುಗಳು ಸೇರ್ಪಡೆ ಆಗ್ತಾ ಇದ್ವು. ಆದ್ರೆ ಈ ಬಾರಿ ಎಲೆಕ್ಷನ್ ಕಮಿಷನ್ ಸುಮ್ಮನೆ ಕೂತಿಲ್ಲ. ತೀವ್ರ ಪರಿಷ್ಕರಣೆ ಅಂದ್ರೆ ಸುಮ್ಮನೆ ಹೆಸರಿಗೆ ಚೆಕ್ ಮಾಡೋದಲ್ಲ, ಮನೆ ಮನೆಗೆ ಹೋಗಿ ಫ್ಯಾಮಿಲಿ ಟ್ರೀಯನ್ನ ಚೆಕ್ ಮಾಡ್ತಾ ಇದ್ದಾರೆ. ಅಪ್ಪನ ಹೆಸರೇನು, ತಾತನ ಹೆಸರೇನು, ನೀವಿಲ್ಲಿ ಯಾವಾಗ ಬಂದ್ರಿ, ದಾಖಲೆ ಎಲ್ಲಿದೆ ಅಂತ ಪ್ರತಿಯೊಂದನ್ನು ಜಾಲಾಡ್ತಿದ್ದಾರೆ. ಯಾವಾಗ ಈ ಪ್ರೋಸೆಸ್ ಶುರುವಾಯ್ತೋ ಅಬ್ಬಬ್ಬಾ, ಎಂತಹ ಸತ್ಯಗಳು ಹೊರಬರ್ತಿದೆ ಗೊತ್ತಾ? ಬರೋಬ್ಬರಿ ಎರಡು ಪಾಯಿಂಟ್ ಆರು ಎಂಟು ಲಕ್ಷ ಜನರ ಹೆಸರುಗಳು ಅನುಮಾನಾಸ್ಪದವಾಗಿದೆ ಅಂತ ರಿಪೋರ್ಟ್ಗಳು ಹೇಳ್ತಾ ಇವೆ. ಇವರೆಲ್ಲ ಭಾರತದ ಪ್ರಜೆಗಳೇ ಅಲ್ವಂತೆ. ಇಷ್ಟು ವರ್ಷ ನಮ್ಮ ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನಮ್ಮ ರೇಷನ್ ತಿಂದ್ಕೊಂಡು ನಮಗೆ ಟೋಪಿ ಹಾಕಿ ಇಲ್ಲೇ ಇದ್ರಂತೆ. ಈಗ ವಿಷಯದ ಇಂಟ್ರೆಸ್ಟಿಂಗ್ ಪಾರ್ಟ್ಗೆ ಬರೋಣ. ಬಾಂಗ್ಲಾದೇಶದಿಂದ ಕಳ್ಳದಾರಿಯಲ್ಲಿ ಬರೋ ಇವರು ಬರೀ ಗಡಿ ದಾಟಲ್ಲ, ತಮ್ಮ ಐಡೆಂಟಿಟಿಯನ್ನೂ ಸಹ ದಾಟಿಸ್ತಾರೆ. ಎಷ್ಟು ಟ್ಯಾಲೆಂಟೆಡ್ ಅಲ್ವಾ? ರಿಪೋರ್ಟ್ಗಳ ಪ್ರಕಾರ ಇವರ ಒರಿಜಿನಲ್ ಹೆಸರುಗಳು ಏನಿರುತ್ತೆ ಗೊತ್ತಾ? ಶೇಖ್, ಖಾನ್, ಮೊಲ್ಲಾ, ಗಾಜಿ ಅಂತ ಇರುತ್ತೆ. ಆದ್ರೆ ಒಮ್ಮೆ ಇಂಡಿಯಾ ಬಾರ್ಡರ್ ದಾಟಿ ಲೋಕಲ್ ಪಾಲಿಟಿಷಿಯನ್ಸ್ಗಳ ಸಪೋರ್ಟ್ ಸಿಕ್ತು ಅಂದ್ರೆ ಇವರ ಸರ್ನೇಮ್ ಮ್ಯಾಜಿಕ್ ತರ ಚೇಂಜ್ ಆಗುತ್ತಂತೆ. ದಿಢೀರಂತ ಶೇಕ್ ಹೋಗಿ ಮಂಡಲ್ ಆಗ್ತಾನೆ, ಖಾನ್ ಹೋಗಿ ಚೌಧರಿ ಆಗ್ತಾನೆ, ಸರ್ಕಾರ ಹೋಗಿ ಬಿಸ್ವಾಸ್ ಆಗ್ತಾನೆ. ಹೀಗೆ ಹಿಂದೂ ಹೆಸರುಗಳನ್ನಿಟ್ಕೊಂಡು ಫೇಕ್ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಆರಾಮಾಗಿ ಸೆಟಲ್ ಆಗಿದ್ರು. ಯಾಕೆ ಹೀಗೆ ಹೆಸರುಗಳನ್ನ ಚೇಂಜ್ ಮಾಡ್ತಾರೆ? ಸಿಂಪಲ್ ಲಾಜಿಕ್ ಇದೆ, ಯಾರಿಗೂ ಡೌಟ್ ಬರಬಾರ್ದು ಅಂತ. ಇಷ್ಟು ದಿನ ಪಶ್ಚಿಮ ಬಂಗಾಳ ಸರ್ಕಾರದ ಕೃಪಾ ಕಟಾಕ್ಷದಿಂದ ಇವರೆಲ್ಲ ಸೇಫ್ ಆಗಿದ್ರು. ಆದ್ರೆ ಯಾವಾಗ ಈ ಎಸ್ I R ಬಂತೋ ಇವರ ಫ್ಯಾಮಿಲಿ ಟ್ರೀ ಅಲುಗಾಡೋಕೆ ಶುರುವಾಯ್ತು. ನಿಮ್ಮ ತಾತನ ಹೆಸರೇನು ಅಂತ ಅಧಿಕಾರಿಗಳು ಕೇಳಿದ್ರೆ ಇವರು ಹೇಳೋ ಹೆಸರಿಗೂ ದಾಖಲೆಯಲ್ಲಿ ಇರೋ ಹೆಸರಿಗೂ ಮ್ಯಾಚೇ ಆಗ್ತಿಲ್ಲ. ಪೋಲ್ ಪಟ್ಟಿ ಎಲ್ಲ ಕಳಚಿಕೊಳ್ತಾ ಇದೆ. ಇದನ್ನೇ ಅಲ್ವಾ ದೀಪದ ಕೆಳಗೆ ಕತ್ತಲೆ ಅನ್ನೋದು? ಇಷ್ಟು ದಿನ ನಮ್ ಕಣ್ಮುಂದೆನೆ ಇತ್ಕೊಂಡು ನಮ್ಮದೇ ಹೆಸರುಗಳನ್ನ ಬಳಸ್ಕೊಂಡು ನಮಗೆ ಮೋಸವನ್ನ ಮಾಡ್ತಾ ಇದ್ರು. ಈಗ ಏನಾಗ್ತಾ ಇದೆ ನೋಡಿ, ಯಾವಾಗ ಸಿಕ್ಕಿ ಬೀಳೋ ಭಯ ಶುರುವಾಯ್ತೋ ಇವರಿಗೆಲ್ಲ ಈಗ ಫಾರಿನರ್ಸ್ ಆಕ್ಟ್ ನ ಭಯ ಶುರುವಾಗಿದೆ. ಅಂದ್ರೆ ವೀಸಾ ಇಲ್ಲದೆ ಪಾಸ್ಪೋರ್ಟ್ ಇಲ್ಲದೆ ಸಿಕ್ಕಿ ಬಿದ್ರೆ ನೇರವಾಗಿ ಜೈಲು ಅಥವಾ ಡಿಟೆನ್ಷನ್ ಸೆಂಟರ್ಗೆ ಹೋಗ್ಬೇಕಾಗುತ್ತೆ. ಅದಕ್ಕೆ ಹೆದರಿ ಈಗ ಇವರೆಲ್ಲ ರಿವರ್ಸ್ ಗೇರ್ ಅನ್ನ ಹಾಕ್ತಾ ಇದ್ದಾರೆ. ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಓಡ್ತಿದ್ದಾರೆ. ಆದ್ರೆ ಎಲ್ಲಿಗೆ? ಇಲ್ಲೇ ಇರೋದು ನೋಡಿ ಅಸಲಿ ಟ್ವಿಸ್ಟ್. ಇವರಲ್ಲಿ ಬಹುತೇಕರು ಬಾಂಗ್ಲಾದೇಶಕ್ಕೆ ವಾಪಸ್ ಹೋಗೋಕೆ ಟ್ರೈ ಮಾಡ್ತಾ ಇದ್ದಾರೆ. ನಾರ್ತ್ ಟ್ವೆಂಟಿ ಫೋರ್ ಪರಗಣ ಜಿಲ್ಲೆಯಲ್ಲಿ ನೂರಾರು ಜನ ಬಾಂಗ್ಲಾದೇಶಿಗಳನ್ನ ಬಿಎಸ್ಎಫ್ ಡಿಟೈನ್ ಮಾಡಿದೆ. ಕಳೆದ ಎರಡು ರಾತ್ರಿಗಳಲ್ಲಿ ತೊಂಬತ್ತಕ್ಕೂ ಹೆಚ್ಚು ಜನ ಸಿಕ್ಕಿ ಬಿದ್ದಿದ್ದಾರೆ ಅಂತ ಬಿಎಸ್ಎಫ್ನ ಒನ್ ಫಾರ್ಟಿ ತ್ರೀ ಬೆಟಾಲಿಯನ್ ಹೇಳ್ತಾ ಇದೆ. ಆದ್ರೆ ಈ ರೋಹಿಂಗ್ಯಾ ಮುಸ್ಲಿಮರಿದಾರಲ್ಲ, ಅವರು ಮಯನ್ಮಾರಿಂದ ಬಂದವರು. ಅವರಿಗೆ ಮಯನ್ಮಾರ್ಗೆ ವಾಪಸ್ ಹೋಗಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಸೇನೆ ಹೊಡೆದು ಓಡಿಸುತ್ತೆ. ಬಾಂಗ್ಲಾದೇಶದಲ್ಲೂ ಇವರಿಗೆ ಜಾಗ ಇಲ್ಲ. ಹಾಗಾಗಿ ಇವರು ಎಲ್ಲಿಗೆ ಹೋಗ್ತಿದ್ದಾರೆ? ನೇರವಾಗಿ ನೇಪಾಳಕ್ಕೆ. ಹೌದು, ಭಾರತ ನೇಪಾಳ ಗಡಿಯಲ್ಲಿ ಈಗ ಫುಲ್ ರಶ್. ಗಂಟು ಮೂಟೆ ಹೊತ್ಕೊಂಡು ಹೆಂಡತಿ ಮಕ್ಕಳ ಸಮೇತ ಸಾಲು ಸಾಲಾಗಿ ನೇಪಾಳದ ಕಡೆ ನಡೀತಾ ಇದ್ದಾರೆ. ಯಾಕಂದ್ರೆ ನೇಪಾಳದಲ್ಲಿ ರೂಲ್ ಸ್ವಲ್ಪ ಸಡಿಲಾಗಿದೆ, ಅಲ್ಲಿಂದ ಬೇರೆ ಕಡೆ ಹೋಗಬಹುದು ಅನ್ನೋದು ಇವರ ಪ್ಲಾನ್ ಆಗಿದೆ. ಅಂದ್ರೆ ನೋಡಿ, ಇಷ್ಟು ದಿನ ಅತಿಥಿ ದೇವೋಭವ ಅಂತ ಸುಮ್ಮನಿದ್ವಿ, ಈಗ ಲೆಕ್ಕ ಕೇಳಕ್ಕೆ ಶುರು ಮಾಡಿದ ತಕ್ಷಣ ಅತಿಥಿಗಳು ಓಡೋಗ್ತಾಗಿದ್ದಾರೆ. ಸ್ನೇಹಿತರೆ, ಒಂದ್ ಕಡೆ ಅಮಿತ್ ಶಾ ಹೇಳ್ತಾರೆ ಭಾರತದ ಒಂದೇ ಒಂದು ಇಂಚು ಜಾಗವನ್ನು ಅಕ್ರಮ ವಲಸಿಗರಿಗೆ ಬಿಡಲ್ಲ ಅಂತ, ಪ್ರತಿಯೊಬ್ಬರನ್ನ ಹುಡುಕಿ ಹೊರಗೆ ಹಾಕ್ತೀವಿ ಅಂತ. ಇದು ಕ್ಲಿಯರ್ ಕಟ್ ಸ್ಟ್ಯಾಂಡ್ ಆಗಿದೆ. ಆದ್ರೆ ಇನ್ನೊಂದ್ ಕಡೆ ಮಮತಾ ಬ್ಯಾನರ್ಜಿ ಏನಂತಾರೆ ಹೇಳಿ, ತಕ್ಷಣ ಈ ಎಸ್ಐಆರ್ ಪ್ರಕ್ರಿಯೆಯನ್ನ ನಿಲ್ಲಿಸಿ ಅಂತ. ಸ್ವಲ್ಪ ಯೋಚನೆ ಮಾಡಿ, ಕೆಲವೇ ವರ್ಷಗಳ ಹಿಂದೆ ಇದೇ ವಿರೋಧ ಪಕ್ಷಗಳು ವೋಟರ್ ಲಿಸ್ಟ್ನಲ್ಲಿ ದೋಷವಿದೆ, ಅದನ್ನ ಸರಿ ಮಾಡಿ ಅಂತ ಬೊಬ್ಬೆ ಹೊಡಿತಾ ಇದ್ರು. ಈಗ ಎಲೆಕ್ಷನ್ ಕಮಿಷನ್ ಅದನ್ನ ಸರಿ ಮಾಡೋಕ್ ಹೋದ್ರೆ ಅಯ್ಯೋ ಬೇಡ ಬೇಡ ನಿಲ್ಲಿಸಿ ಅಂತಿದ್ದಾರೆ. ಯಾಕೆ? ಯಾಕಂದ್ರೆ ಆ ಎರಡು ಪಾಯಿಂಟ್ ಆರು ಎಂಟು ಲಕ್ಷ ಹೆಸರುಗಳು ಡಿಲೀಟ್ ಆದ್ರೆ ಯಾರ ವೋಟ್ ಬ್ಯಾಂಕ್ಗೆ ಪೆಟ್ಟು ಬೀಳುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಪಾಪ ಇಷ್ಟೊಂದು ಕಷ್ಟಪಟ್ಟು ಫೇಕ್ ಕಾರ್ಡ್ಗಳನ್ನ ಮಾಡಿಸ್ಕೊಟ್ಟಿದ್ದೆ ವೇಸ್ಟ್ ಆಯ್ತಲ್ಲ ಅಂತ ಬೇಜಾರಿರಬಹುದು. ಈಗ ಬಿಜೆಪಿ ಇದನ್ನ mass exodus of illegal immigrants ಅಂತ ಇದ್ದಾರೆ. ಅಂದ್ರೆ ಅಕ್ರಮ ವಲಸಿಗರ ಸಾಮೂಹಿಕ ನಿರ್ಗಮನ ಅಂತ ಕರಿತಾ ಇದ್ದಾರೆ. ಇದು ಅಮಿತ್ ಶಾ ಅವರ ಮಾಸ್ಟರ್ ಸ್ಟ್ರೋಕ್ ಅಂತಾನೂ ಹೇಳ್ತಾ ಇದ್ದಾರೆ. ನೋಡಿ, ಇದನ್ನ ಬರೀ ವೋಟ್ ಬ್ಯಾಂಕ್ ರಾಜಕೀಯ ಅಂತ ಅಂದ್ಕೋಬೇಡಿ, ಇದು ನಮ್ಮ ದೇಶದ ಭದ್ರತೆಯ ಪ್ರಶ್ನೆ.
ಬಾಂಗ್ಲಾದೇಶದಲ್ಲಿ ಮೊನ್ನೆ ಮೊನ್ನೆ ತಾನೇ ಶೇಖ್ ಹಸೀನಾ ಸರ್ಕಾರ ಬಿದ್ದು ಹೋಗಿ ಮೊಹಮ್ಮದ್ ಯೂನಿಸ್ ಅಧಿಕಾರಕ್ಕೆ ಬಂದಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಬೇರೆ ಚೆನ್ನಾಗಿಲ್ಲ. ಲಷ್ಕರ್ ಎ ತೈಬಾ ಕಮಾಂಡರ್ ಒಬ್ಬ ಬಾಂಗ್ಲಾದೇಶ ಈಗ ಭಯೋತ್ಪಾದಕರ ಹೊಸ ಅಡ್ಡೆ ಅಂತ ಓಪನ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾನೆ. ಹೀಗಿರ್ಬೇಕಾದ್ರೆ ಇಂತಹ ಅಕ್ರಮ ವಲಸಿಗರು ಭಾರತದಲ್ಲಿ ಇದ್ರೆ ಏನಾಗಬಹುದು? ಮೊದಲನೇದು, ಈಶಾನ್ಯ ಭಾರತದ ಯುವಕರನ್ನ ಹಾಳು ಮಾಡಲು ಡ್ರಗ್ಸ್ ಸಪ್ಲೈಯನ್ನ ಮಾಡಬಹುದು. ಇನ್ನು ಕಳ್ಳತನ, ದರೋಡೆ, ಹ್ಯೂಮನ್ ಟ್ರಾಫಿಕಿಂಗ್ ಕೂಡ ನಡೀಬಹುದು. ಇದಲ್ಲದೆ ಯಾರು ಟೆರರಿಸ್ಟ್, ಯಾರು ಸಾಮಾನ್ಯ ಮನುಷ್ಯ ಅಂತ ಕಂಡುಹಿಡಿಯೋದೇ ಕಷ್ಟವಾಗಬಹುದು. ದೆಹಲಿಯಲ್ಲಿ ನಡೆದ ಎಷ್ಟೋ ಬಾಂಬ್ ಬ್ಲಾಸ್ಟ್ಗಳಲ್ಲಿ ಇಂತಹ ಅಕ್ರಮ ವಲಸಿಗರ ಕೈವಾಡ ಇರುವುದು ಸಾಬೀತಾಗಿದೆ. ನಮ್ಮ ಚಿಕನ್ ನೆಕ್ ಕಾರಿಡಾರ್ ಅಂದ್ರೆ ಈ ಸಿಲಿಗುರಿ ಕಾರಿಡಾರ್ ಏನಿದೆ ಅದನ್ನ ಕಟ್ ಮಾಡೋಕೆ ಚೀನಾ ಮತ್ತು ಪಾಕಿಸ್ತಾನ ಕಾಯ್ತಾ ಕೂತಿದೆ. ಇಂತಹ ಟೈಮ್ನಲ್ಲಿ ಈ ಅಕ್ರಮ ವಲಸಿಗರು ದೇಶದ ಒಳಗೆ ಇರೋದು ಒಂದು ಟೈಮ್ ಬಾಂಬ್ ತರಹ. ಅದಕ್ಕಾಗಿಯೇ ಈ ಕ್ಲೀನಿಂಗ್ ಆಪರೇಷನ್ ತುಂಬಾನೇ ಮುಖ್ಯವಾಗಿದೆ. ಈಗ ಆಗ್ತಿರೋದು ಒಳ್ಳೆಗಿದೆ, ತಡವಾಗಿ ಆದ್ರೂ ಎಚ್ಚೆತ್ತುಕೊಂಡಿದ್ದೀವಿ. ಸ್ನೇಹಿತರೆ, ಆಧಾರ್ ಕಾರ್ಡ್ ಅಂದ್ರೆ ಅದು ಭಾರತೀಯನ ಹಕ್ಕು. ಅದನ್ನ ಯಾರೋ ದಾರಿ ಹೋಕರು ಬಂದು ನಮ್ಮ ಹೆಸರನ್ನ ಕದ್ದು ಬಳಸಿಕೊಳ್ಳೋದನ್ನ ನಾವು ಸಹಿಸೋಕಾಗತ್ತಾ? ಖಂಡಿತ ಇಲ್ಲ. ಈಗ ನೇಪಾಳ ಬಾರ್ಡರ್ನಲ್ಲಿ ಸಾಲುಗಟ್ಟಿ ನಿಂತಿರೋ ಆ ದೃಶ್ಯವನ್ನ ನೋಡಿದ್ರೆ ಒಂದಂತೂ ಕ್ಲಿಯರ್ ಆಗ್ತಾ ಇದೆ. ಕಾನೂನು ಸ್ಟ್ರಿಕ್ಟ್ ಆದ್ರೆ ವ್ಯವಸ್ಥೆ ತಾನಾಗೆ ಸರಿಯೋಗುತ್ತೆ. ಭಯ ಇರಬೇಕು, ಅದು ತಪ್ಪು ಮಾಡೋರಿಗೆ ಮಾತ್ರ ಇರಬೇಕು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ SIR ಪ್ರಕ್ರಿಯೆ ಕೇವಲ ಒಂಬತ್ತು ರಾಜ್ಯಗಳಲ್ಲಿ ಮಾತ್ರ ನಡಿಬೇಕಾ, ಅಥವಾ ಇಡೀ ಭಾರತದಾದ್ಯಂತ ಅಂದ್ರೆ ಕರ್ನಾಟಕದಲ್ಲೂ ಸೇರಿದಂತೆ ಎಲ್ಲಾ ಕಡೆ ನಡೆದು ಅಕ್ರಮ ವಲಸಿಗರನ್ನ ಓಡಿಸ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.